ಪಾವಗಡ ತಾಲೂಕು ಮೆಕಾನಿಕ್ಸ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಆಟೋನಗರ್ಗಾಗಿ ಮನವಿ. ಪಟ್ಟಣದ ಮೆಕ್ಯಾನಿಕ್ಸ್ ವೆಲ್ಫೇರ್ ಅಸೋಸಿಯೇಷನ್ ಶಾಸಕರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಆಟೋ ನಗರ್ಗೆ ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡಬೇಕು ಅಂತ ಶಾಸಕ ಎಚ್.ವಿ. ವೆಂಕಟೇಶ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ಯೂನುಸ್, ಉಪಾಧ್ಯಕ್ಷ ಚನ್ನಕೇಶವ್, ಕಾರ್ಯದರ್ಶಿ ಸಲಾಂ, ಖಜಾಂಚಿ ನೂರ್, ಎಚ್ಕೆಜಿ ಎನ್ ಇದಾಯತ್, ಶಂಕರಪ್ಪ, ಖಾಲಿದ್, ನಾಗಾಚಾರಿ, ಶಕೀಲ್ ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. ಅನಿಲ್ ಯಾದವ್, NKS TV4, Pavagada.
ಸಾಹೇಬರು ಮತ್ತು ನಮ್ಮ ರೆಡ್ಡಿಯವರು ಎಲ್ಲರಿಗೂ ಒಂದು ನಮಸ್ಕಾರ, ಎಲ್ಲರಿಗೂ ಸಲಾಮ್ ಹೇಳ್ತಾ ಒಂದು ರಿಕ್ವೆಸ್ಟ್ ಎಲ್ಲರಿಗೂ. ಒಂದು ಎಲ್ಲ ಕಾನ್ಸೆಪ್ಟ್ ಇರೋದು ಒಂದೇ, ಎಲ್ಲ ಒಂದು ಆಟೋ ನಗರ್ಗೆ ರಿಕ್ವೆಸ್ಟ್ ಇರೋದೇ ಜಾಗಕ್ಕೋಸ್ಕರ. ಎಲ್ಲ ಮೆಕ್ಯಾನಿಕ್ಸ್ ಕೇಳ್ತಾ ಇರೋದು ಅದೇ. ನಾನು ಅದೇ ಕಂಟಿನ್ಯೂ ಮಾಡ್ತಾ ಜಾಗ ಕೊಡಿಸಿ ಅಂತ ನಾನು ಹೇಳ್ತಾ, ಅದರ ಜೊತೆಯಲ್ಲಿ ಕೆಲವರು ನಮ್ಮ ಮೈನಾರಿಟೀಸಲ್ಲಿ ಸುಮಾರು ಲೋನ್ಸ್ ಆಗ್ತಾ ಇದೆ. ಅದು ನಮ್ಮ ಇಲ್ಲಿವರೆಗೂ ಮೆಕ್ಯಾನಿಕ್ಸ್ಗೆ ಅದು ತಲುಪ್ತಾ ಇಲ್ಲ. ನಾನು 2-3 ಸಾರಿ ನಿಮ್ಮ ಮೀಟಿಂಗ್ನಲ್ಲಿ ಹೇಳಿದ್ದೀನಿ, ದಯವಿಟ್ಟು ನೀವೆಲ್ಲ ಅಪ್ಲಿಕೇಶನ್ ಹಾಕಿ ಆಮೇಲೆ ಹೇಳಿದ್ರೆ ಕೆಲಸ ಆಗುತ್ತೆ. ಎಲ್ಲ ಓನರ್ ಸಾಹೇಬ್ರೆ ಬಂದು ಮಾಡೋಕ್ಕಾಗಲ್ಲ, ಯಾರು ಬೇರೆಯವ್ರು ಮಾಡೋಕ್ಕಾಗಲ್ಲ. ಎಲ್ಲ ನೀವು ಮುಂದೆ.
ಹೊಸಕೋಟೆಯಲ್ಲಿ ಒಂದು ಶಾದಿ ಮಾಲ್ ಮಾಡ್ಬೇಕಂತ ಮಾತು ಕೊಟ್ಟಿದ್ದೆ. ಅಲ್ಲೂ ಒಂದು 2.5 ಕೋಟಿ ಹಣವನ್ನ ಬೇಡಿಕೆ ಇಟ್ಟಿದ್ದೀನಿ. ಮುಖ್ಯವಾಗಿ ನಮ್ಮ ನಗರದಲ್ಲಿ ಬಡವರಿಗೆ ಹೆಚ್ಚಿನದಾಗಿ ಸಹಾಯ ಆಗುವಂತ ಕೆಲಸಗಳು ಮಾಡಬೇಕು. ಆಮೇಲೆ ಇನ್ನು ಸ್ಲಮ್ಮಿಂದ ಜಮೀರ್ ಅಹಮದ್ ಅವರಿಗೆ ಮನೆಗಳು ಕೇಳಿದ್ವಿ. ಈಗ 2 ತಿಂಗಳು ಟೈಮ್ ಕೊಟ್ಟಿದ್ದೆ ಅವರಿಗೆ, ಕಾಂಟ್ರಾಕ್ಟರ್ಗೆ. 2 ತಿಂಗಳಲ್ಲಿ ಮನೆ ಕಟ್ಟಿಲ್ಲ ಅಂದ್ರೆ ನಿನ್ನ ಬ್ಲಾಕ್ ಲಿಸ್ಟ್ ಹಾಕಿ ಸೇರಿಸಿ ನಿನ್ನ ಲೈಸೆನ್ಸ್ ರದ್ದು ಮಾಡ್ತೀನಿ ಅಂತ ಹೇಳಿದ್ದೀನಿ.